ಎಸ್, Sindhnur ನಗರದ ಕುಷ್ಟಗಿ ಮಾರ್ಗದಲ್ಲಿರುವಂತಹ ಸರ್ಕಾರಿ ಮಹಾವಿದ್ಯಾಲಯದ ಪರೀಕ್ಷಾ ಕೇಂದ್ರದಲ್ಲಿ ಪಿಡಿಒ ಪರೀಕ್ಷೆಯ ಸಾಮಾನ್ಯ ಜ್ಞಾನ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ ಎಂದು ಆರೋಪಿಸಿ ಬಹುತೇಕ ಅರ್ಧದಷ್ಟು ಪರೀಕ್ಷಾರ್ಥಿಗಳು ಪರೀಕ್ಷೆಯನ್ನ ಬಹಿಷ್ಕರಿಸಿ ಕುಷ್ಟಗಿ Sindhanur ಹೆದ್ದಾರಿಯಲ್ಲಿ ನಿನ್ನೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಹೆದ್ದಾರಿಯಲ್ಲಿ ಕುಳಿತಂತಹ ವಿದ್ಯಾರ್ಥಿಗಳು ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಇದರಿಂದ ಕೆಲವು ಹೊತ್ತು ಉದ್ವಿಗ್ನ ವಾತಾವರಣ ಕಂಡುಬಂತು. ಹೆದ್ದಾರಿಯಲ್ಲಿ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದಂತಹ ಪರೀಕ್ಷಾರ್ಥಿಗಳು ದಿಢೀರ್ ರಸ್ತೆ ಸಂಚಾರ ತಡೆದು ಪ್ರತಿಭಟನೆ ನಡೆಸಿದ್ರಿಂದ ಈ ಮಾರ್ಗದಲ್ಲಿ ಕೆಲವು ಹೊತ್ತು ವಾಹನ ಸಂಚಾರವೂ ಕೂಡ ಸ್ಥಗಿತಗೊಂಡಿತು. ಪರೀಕ್ಷಾರ್ಥಿಗಳನ್ನ ನಿಯಂತ್ರಿಸಲು ಪೊಲೀಸರು ಹಾಗೂ ತಾಲೂಕು ಆಡಳಿತದ ಸಿಬ್ಬಂದಿ ಹೆಣಗಾಡಬೇಕಾಯಿತು. ತಹಶೀಲ್ದಾರ್, ಡಿವೈಎಸ್ಪಿ, ಪಿಐ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಪರೀಕ್ಷಾರ್ಥಿಗಳನ್ನ ಮನವೊಲಿಸಲು ಯತ್ನಿಸಿದರು. ಫಲಪ್ರಾಯದಾಯಕವಾಗಲಿಲ್ಲ. ಕೆಲವರು ಪರೀಕ್ಷೆ ಬರೆದರೆ ಅರ್ಧದಷ್ಟು ಪರೀಕ್ಷಾರ್ಥಿಗಳು ಪರೀಕ್ಷೆಯನ್ನ ಬಹಿಷ್ಕರಿಸಿ ಪ್ರತಿಭಟನೆಗೆ ಮುಂದಾಗಿದ್ರು. ಈ ವಿಷಯದ ಬಗ್ಗೆ ತನಿಖೆ ನಡೆದ ನಂತರವೇ ಏನಾದರೂ ಅಕ್ರಮ ನಡೆದಿದ್ರೆ ಬಯಲಿಗೆ ಬರಲಿದೆ ಎಂದು ಕೆಲವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಮಾಜಿ ಸಂಸದ ಕೆ ವಿರೂಪಾಕ್ಷ ಕೂಡ ಭೇಟಿಯನ್ನ ನೀಡಿರುವಂಥದ್ದು.
ಆಮೇಲೆ ನೀವು ಮಾತಾಡ್ರಿ ಸರ್. ಹೆಂಗಂದ್ರ ಇದು ರೀ ಎಕ್ಸಾಮ್ ಆದ್ರೆ ನಮ್ಗೆ ನ್ಯಾಯ ಸಿಗುತ್ತೆ, ಇಲ್ಲಾಂದ್ರೆ ನ್ಯಾಯ ಸಿಗಲ್ಲ. ಸೊ ಹಾಗಾಗಿ ನಮಗ DC ಆಗ್ಲಿ AC ಆಗ್ಲಿ ಯಾರೇ ಅವ್ರ ಅಂಡ್ರಲ್ಲೇ ಎಕ್ಸಾಮ್ ನಡೆಯೋದು. ಅವ್ರು ಬಂದು ನಮಗೆ ಲಿಖಿತ ರೂಪದಲ್ಲಾಗ್ಲಿ ಹೇಳಿಕೆ ರೂಪದಲ್ಲಾಗಿ ಹೇಳಿಕೆ ಕೊಟ್ರೆ ನಾವ್ ಇಲ್ಲಿಂದ ಖಾಲಿ ಮಾಡ್ತೀವಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್ ತಡಿಯಪ್ಪ.
ರೀ ಎಕ್ಸಾಮ್ ಆಗ್ತಾವಂತ.
ಈಗ AC ಅವ್ರು ಹೇಳಿದ್ರು, ಈಗ ಬೆಳಗ್ಗೆ ಎಕ್ಸಾಮ್ ಇದಾಗಿದ್ದಲ್ಲ, ಅದಕ್ಕೆ ನಿಮ್ಗೆ ಯಾರಿಗೂ ಒಬ್ಬರಿಗೆ ಅನ್ಯಾಯ ಆಗ್ಲಂಗ ನಾವು ಲಿಖಿತ ಕೊಡ್ತೀವಿ ಅಂತ ಹೇಳಿದ್ರು.
ಸುಮ್ನಿರೋ
ಬೆಳಗ್ಗೆ ಎಕ್ಸಾಮ್ ಮಧ್ಯಾಹ್ನದ್ದು ಈಗ ಬರೀರಿ, ಬೆಳಗ್ಗಿಂದ ಅವ್ರು ಲಿಖಿತ ರೂಪದಲ್ಲಿ ಕೊಡ್ತಾರೆ.
ಒಂದ್ ನಿಮಿಷ ಸರ್, ಸರ್ ನಾ ಮಾತಾಡ್ತೀನಿ.
ಏ, ತಡಿ, ತಡಿ, ಯಾಕೆ ಮಾತಾಡ್ತೀರಿ? ಒಬ್ಬೊಬ್ರು
ಇಲ್ಲಿ ಕೇಳಿ ಸರ್, ಫಸ್ಟ್ ಪೇಪರ್ ಬರ್ದಿಲ್ಲ ಅಂದ್ರೆ ಆ ವ್ಯಕ್ತಿ ಆಬ್ಸೆಂಟ್ ಅನ್ನ ಇಲ್ಲಿ ಕೇಳಿ, ನನ್ ಮಾತು ಮುಗಿಸ್ತೀನಿ, ನಾನ್ ಮುಗಿಸ್ತೀನಿ ಸರ್.
ಈಗ ನಾನ್ ಹೇಳೋವ್ರಿಗೆ ನೀನ್ ಕೇಳಿದ್ರೆ, ನಾನ್ ಹೇಳೋವ್ರಿಗೆ ಈಗ ನೋಡಪ್ಪ, ಬೆಳಗ್ಗೆ ಬರ್ತಾರಲ್ಲ ಅಷ್ಟು ಜನಕ್ಕ ಎಲ್ಲರಿಗೂ ನೀವು ಇಲ್ಲಿ ಏನಿದ್ರಲ್ಲ, ನಿಮ್ಗೆ ಯಾರಿಗೂ ತೊಂದರೆ ಆಗ್ಲಂಗ ಅವ್ರು ನೆಕ್ಸ್ಟ್ ಏನ್ ಸ್ಟೆಪ್ ತಗೋಬೇಕಂತ ಲಿಖಿತ ಕೊಡ್ತಾರೆ.
ಹೇಳಿ ಸರ್, ನೀವೇ ಹೇಳಿ.
ಅವರು ಲಿಖಿತದಲ್ಲಿ ಕೊಡ್ತಾರೆ.
ಹಾ ಸರ್, ಹಾ ಸರ್, ಹಾ ಸರ್.
ಮಧ್ಯಾಹ್ನ ಬರಕ್ಕೆ ಏನ್ ತೊಂದ್ರೆ?
ಇಲ್ಲ ಸರ್, ನಾನು ಹೇಳ್ತೀನಿ.
ಏ ನಡಿಯ ನಡಿಯ, ಹಿಂಗ ಮಾಡಿ ಒಂದು ಕ್ಲಿಯರ್ ಮಾಡ್ಕೊಳಂಗಿಲ್ಲ, ಸುಮ್ಮನೆ ಖಾಲಿ ಆಗತ್ ನೋಡಿ ನಿಮ್ದು.
ಇರೋ ಎಕ್ಸಾಮ್ ಪ್ರೊಸೀಜರ್ ಹೆಂಗಿರುತ್ತೆ ಸರ್? ಫಸ್ಟ್ ಪೇಪರ್ ಅಟೆಂಡ್ ಆದ್ರೆ ಸೆಕೆಂಡ್ ಪೇಪರ್ ಅಟೆಂಡ್ ಆದ್ರೆ ಮಾತ್ರ ಇಲ್ಲಿ ವ್ಯಾಲಿಡ್ ಆಗೋದು.
ಆಯ್ತಪ್ಪ, ಒಂದ್ ನಿಮಿಷ ಕೇಳಪ್ಪ. ಈ ಕಾಲೇಜ್
ಅಂದ್ರೆ ಸೆಕೆಂಡ್ ಪೇಪರ್ ಬರೀರಿ. ಸೆಕೆಂಡ್ ಪೇಪರ್ಗೆ ಯಾವುದೇ ರೀತಿ ಎಕ್ಸ್ಕ್ಯೂಸ್ ಕೊಡಲ್ಲ. ಸೆಕೆಂಡ್ ಪೇಪರ್ ಬರೀಲಿ, ಟೈಮ್ ಇದೆ, ಎಲ್ಲಾ ರೀತಿಯಿಂದ ಟೈಮ್ ಇದೆ, ಎಲ್ಲಾ ರೀತಿಯಿಂದ ಕ್ವಶನ್ ಪೇಪರ್ ಬರ್ತಾವು.
ಸರ್,
ಸೆಕೆಂಡ್ ಪೇಪರ್ ಬರೀಲಿ.
ನಾನು ಮಾತಾಡ್ತೀನಿ ಪ್ಲೀಸ್.
ಉಳ್ಕದ್ ಫಸ್ಟ್ ಪೇಪರ್ ಅವ್ರ ಫೇವರೇಬಲ್ ಡಿಸಿಷನ್
ನಾನು ಮಾತಾಡ್ತೀನಿ ಇರ್ರಿ.
ಒಂದ್ ನಿಮಿಷ ಸರ್, ಆಯ್ತಾ?
ತಗೋತಾರೆ. 100ಕ್ಕೆ 100 ಅವ್ರ ಫೇವರೇಬಲ್ ಡಿಸಿಷನ್.
ಓಕೆ ಸರ್, ಓಕೆನಾ? ಓಕೆ ಸರ್.
ಇಲ್ಲ ಸರ್, ಆಗಲ್ಲ ನಮ್ಗೆ ಎರಡನೇ ಪೇಪರ್ ಬರ್ಲಿಕ್ಕೆ ಆಗಲ್ಲ, ಏನಂದ್ರು ಆಗಲ್ಲ.
KPSC secretary ಸರ, ಇಲ್ಲಿ ನಿಮಗೆ ವಿಡಿಯೋ ಕಾಲ್ ಮಾಡಿಸಿ ಆಯ್ತಪ್ಪ, ನಾವು ಫಸ್ಟ್ ಪೇಪರ್ ಜವಾಬ್ದಾರಿ ನಾವು ಅಂತ ಹೇಳಂತ ಹೇಳಿ
ಮಾಡಿಸಿ ಸರ್, ಮಾಡಿಸಿ.
ಬೈಟ್.